Audio Jungle.
ಗಂಗಾವತಿಯ ಕಾರ್ಯನಿರತ ಪತ್ರಕರ್ತರ ಸಂಘದ ಭವನದಲ್ಲಿ ಕಿಷ್ಕಿಂದ ಕಿಂಗ್ಸ್ ದಿವ್ಯಾಒಗ ಸ್ಪೋರ್ಟ್ಸ್ ಅಕಾಡೆಮಿ ಗಂಗಾವತಿ ವತಿಯಿಂದ ಸುದ್ದಿಗೋಷ್ಠಿಯನ್ನು ನಡೆಸಲಾಯಿತು. ಈ ವೇಳೆ ಕಿಷ್ಕಿಂದ ಕಿಂಗ್ಸ್ ಅಕಾಡೆಮಿ ದಿವ್ಯಾಒಗ ಸ್ಪೋರ್ಟ್ಸ್ ಅಕಾಡೆಮಿಯ ಅಧ್ಯಕ್ಷರಾದ ಡಾಕ್ಟರ್ ಅಶೋಕ ಹಾಗೂ ಇತರರು ಮಾತನಾಡಿ, ಆಗಸ್ಟ್ ಇಪ್ಪತ್ತರಿಂದ ಇಪ್ಪತ್ನಾಲ್ಕರವರೆಗೆ ಗಂಗಾವತಿಯ ಚೆನ್ನಬಸವ ಸ್ವಾಮಿ ತಾಲೂಕಾ ಕ್ರೀಡಾಂಗಣದಲ್ಲಿ ಕಿಷ್ಕಿಂದ ಕಿಂಗ್ಸ್ ದಿವ್ಯಾಒಗ ಸ್ಪೋರ್ಟ್ಸ್ ಅಕಾಡೆಮಿ ಹಾಗೂ ಮೈತ್ರಿ ಸ್ಪೋರ್ಟ್ಸ್ ಅಕಾಡೆಮಿ ತುಮಕೂರು ಮತ್ತು ಕನಸು ನನಸು ಚಾರಿಟೇಬಲ್ ಟ್ರಸ್ಟ್ ಫಾರ್ ದಿವ್ಯಾಂಗರು ಕೊಪ್ಪಳ, Board of Wheel Chair Cricket Control in Karnataka Bengaluru ಇವರ ಆಶ್ರಯದಲ್ಲಿ ರಾಜ್ಯಮಟ್ಟದ ಕಿಷ್ಕಿಂದ ಕಪ್ will chair cricket ಹಾಗೂ ಸಿಟ್ಟಿಂಗ್ ಕ್ರಿಕೆಟ್ ಆಟವನ್ನು ಆಯೋಜಿಸಲಾಗಿದ್ದು, ಕಾರಣ ಎಲ್ಲಾ ಸಂಘ ಸಂಸ್ಥೆಯವರು, ವಾಣಿಜ್ಯೋದ್ಯಮಿಗಳು, ರಾಜಕೀಯ ಮುಖಂಡರು ಮತ್ತು ಸಾರ್ವಜನಿಕರು ಆಗಮಿಸಿ ಕ್ರೀಡಾಪಟುಗಳಿಗೆ ಪ್ರೋತ್ಸಾಹ ನೀಡುವಂತೆ ಮನವಿ ಮಾಡಿದ್ದಾರೆ.
ಆ, ಇವತ್ತು ನಮ್ಮ ವಿಕಲಚೇತನರ ಒಂದು ವಿಶೇಷ ಒಂದು ಪತ್ರಿಕಾ ಪ್ರಕಟಣೆಯನ್ನು ಮಾಡ್ತಾ ಇದ್ದೀವಿ. ಸೊ ಈ ಒಂದು ಪ್ರತಿ ಪತ್ರಿಕಾ ಪ್ರಕಟಣೆಯ ವಿಷಯ, ಇವತ್ತು ಎಲ್ಲ ಆ, ಗಂಗಾವತಿ, ಆ, ಕೊಪ್ಪಳ ಎಲ್ಲ ಒಂದು ವಿಕಲಚೇತನರ ಒಂದು ಸಂಘಟನೆಯ ಮುಖಂಡರು ಸೇರಿ ನಮ್ಮ ಗಂಗಾವತಿ ಭಾಗದಲ್ಲಿ ಗ್ರಾಮೀಣ ಮತ್ತು ನಗರ ಪ್ರದೇಶಗಳಲ್ಲಿರುವಂಥ ಪ್ರತಿಯೊಬ್ಬ ಅಂಗವಿಕಲ ವಿಕಲಚೇತನರಿಗೆ ಒಂದು ಕ್ರೀಡಾ ಸ್ಫೂರ್ತಿಯನ್ನು ಬೆಳೆಸುವುದ ಬೆಳೆಸುವುದರ ಸಲುವಾಗಿ ಇವತ್ತೇನು ಆ, ಆ, ಕಿಷ್ಕಿಂದ ಕಿಂಗ್ಸ್ ಆ, ಸ್ಪೋ- ದಿವ್ಯಾಂಗರ ಸ್ಪೋರ್ಟ್ಸ್ ಅಕಾಡೆಮಿ ಅಂತಂತಂದು ಅದರ ವತಿ ಇವತ್ತ ಈ ಒಂದು ಅಡಿಯಲ್ಲಿ ಆ, ದಿವ್ಯಾಂಗ ಮೈತ್ರಿ ಸ್ಪೋರ್ಟ್ಸ್ ಅಕಾಡೆಮಿ ತುಮಕೂರು, ಕನಸು ನನಸು ಚಾರಿಟೇಬಲ್ ಟ್ರಸ್ಟ್ ಫಾರ್ ದಿವ್ಯಾಂಗರು ರಿ ಕೊಪ್ಪಳ, Board of Wheelchair Cricket Control in Karnataka Bengaluru ಮತ್ತು ಕರ್ನಾಟಕ ರಾಜ್ಯ ಅಂಗವಿಕಲರ ಒಕ್ಕೂಟ ಕೊಪ್ಪಳ, ಈ ಎಲ್ಲ ವಿಕಲಚೇತನ ಸಂಘ ಸಂಘಟನೆ ಅಡಿಯಲ್ಲಿ ಇವತ್ತ ಕಿಷ್ಕಿಂದ ಕಿಂಗ್ಸ್ ದಿವ್ಯಾಂಗರ ಸ್ಪೋರ್ಟ್ಸ್ ಅಕಾಡೆಮಿ ಗಂಗಾವತಿ ಅಂತಂದು ಒಂದು ಆ, ಸಂಘಟನೆಯ ಮುಖಾಂತರ ಒಂದು ಸಂಘಟನೆ ಮಾಡ್ಕೊಂಡು, ಒಂದು ಅಕಾಡೆಮಿ ಮಾಡ್ಕೊಂಡು, ಎಲ್ಲ ವಿಕಲಚೇತನರು, ಗ್ರಾಮೀಣ ಭಾಗದ ವಿಕಲಚೇತನರು ಇವತ್ತು ರಾಜ್ಯ ಮತ್ತು ರಾಷ್ಟ್ರ ಮಟ್ಟದಲ್ಲಿ, ಇವತ್ತೇನು ಇಲ್ಲಿ ಮಿತ್ರರಿದ್ದೀವಿ, ಎಲ್ಲರೂ ರಾಜ್ಯ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಆ, ಕ್ರೀಡೆಯನ್ನು ಆಡಿ ಬಂದಿರು ಬಂದಿರುವಂಥವ್ರು ನಾವೆಲ್ಲರೂ. ಅಂದ್ರೆ ವೀಲ್ ಚೇರ್ ಕ್ರಿಕೆಟ್ ಆಗಿರ್ಬೋದು ಮತ್ತು ಸಿಟ್ಟಿಂಗ್ ಕಬಡ್ಡಿ ಆಗಿರ್ಬೋದು, ಸಿಟ್ಟಿಂಗ್ ಕ್ರಿಕೆಟ್, ಇವೆಲ್ಲವೂ ಕೂಡ ರಾಜ್ಯ ಮಟ್ಟದಲ್ಲಿ ಆಡಿ ಆ, ಪ್ರಥಮ ಬಹುಮಾನ, ದ್ವಿತೀಯ ಬಹುಮಾನವನ್ನು ಗೆದ್ದು ಬಂದಿರುವವರು. ಪ್ರಪ್ರಥಮ ಬಾರಿಗೆ ನಮ್ಮ ಗಂಗಾವತಿಯಲ್ಲಿ ಕಿಷ್ಕಿಂದ ಕಪ್ ವೀಲ್ ಚೇರ್ ಕ್ರಿಕೆಟ್ ಟೂರ್ನಮೆಂಟ್ ಅನ್ನ ನಮ್ಮ ಗಂಗಾವತಿ ಸಿ ವಿ ಎಸ್ ತಾಲೂಕು ಕ್ರೀಡಾಂಗಣ ಎ ಪಿ ಎಂ ಸಿ ಏನಿದೆ, ಅಲ್ಲಿ ಈ ಇದೇ ತಿಂಗಳು ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ನಾಲ್ಕು ಆಗಸ್ಟ್ ತಿಂಗಳಲ್ಲಿ ಆ, ಆಟವನ್ನ ಆ, ಒಂದು ವೀಲ್ ಚೇರ್ ಕ್ರಿಕೆಟನ್ನು ಆ, ಏರ್ಪಡಿಸಿದ್ವಿ, ಆಯೋಜನೆ ಮಾಡಿದ್ದೀವಿ. ಸೊ ಇದ ಈ ಒಂದು ಕ್ರೀಡೆಗೆ ಆ, ರಾಜ್ಯದಿಂದ, ರಾಜ್ಯ ಮಟ್ಟದಿಂದ ಆಯ್ಕೆಯಾಗಿರುವಂಥ ಮತ್ತು ಆ, ರಾಜ್ಯದ ಆಟಗಾರರು ಬೆಂಗಳೂರು, ಮೈಸೂರು, ಬೆಳಗಾವಿ, ಬಿಜಾಪುರ ಎಲ್ಲ ಭಾಗಗಳಿಂದ, ಎಲ್ಲ ಜಿಲ್ಲೆಗಳಿಂದ ವಿಕಲಚೇತನರು ಈ ಒಂದು ವೀಲ್ಚೇರ್ ಕ್ರಿಕೆಟ್ ಅಲ್ಲಿ ಭಾಗವಹಿಸ್ತಾ ಇದ್ದಾರೆ. ರಾಜ್ಯ ಮಟ್ಟದ ನಮ್ಮದು ಲೆದರ್ ಬಾಲ್, ನ್ಯಾಷನಲ್ ಹೇಗೆ ಆಡ್ತೀವಿ ಅದೇ ತರ ನಾವು ಕೂಡ ಲೆದರ್ ಬಾಲ್ ಎಲ್ಲ ಹ್ಯಾಂಡ್ ಗ್ಲೌಸು ಮತ್ತು ಪ್ಯಾಡು ಎಲ್ಲ ಹಾಕೊಂಡು ಆಡ್ತೀವಿ ನಾವೆಲ್ಲ ಕೈಗೆ. ಸೊ ಈ ತರ ರಾಜ್ಯ ಮಟ್ಟದ್ದು ಒಂದು ಕ್ರಿಕೆಟ್ ಅನ್ನ ಪ್ರಪ್ರಥಮ ಬಾರಿಗೆ ನಮ್ಮ ಕೊಪ್ಪಳ ಜಿಲ್ಲೆಯ ಗಂಗಾವತಿ ತಾಲೂಕಿನಲ್ಲಿ ಒಂದು ಏರ್ಪಡಿಸಿರ್ತೇವೆ. ಏನ್ ಸರ್, ಈ ರಾಜ್ಯ ಮಟ್ಟ ಈ ನ್ಯಾಷನಲ್ ಅಲ್ಲಿ ನಮ್ಮ ಈ ವಿಕಲಚೇತನರು ಏನು ಇದೀವಿ, ತುಮಕೂರು ಡಿ ಎಂ ಎಸ್ ಎ ಏನಿದೆ ದಿವ್ಯಾಂಗ ಮೈತ್ರಿ ಸ್ಪೋರ್ಟ್ಸ್ ಅಕಾಡೆಮಿ ಅವರು, ಅಲ್ಲಿ ನಾವು ತರಬೇತಿಯನ್ನು ಪಡೆದುಕೊಂಡಿದ್ದೀವಿ. ವೀಲ್ ಚೇರ್ ಕ್ರಿಕೆಟ್ ತರಬೇತಿಯನ್ನು ಪಡೆದುಕೊಂಡು ಇವತ್ತು ನಾವು ರಾಜ್ಯ ಮಟ್ಟದಲ್ಲಿ ಆಡಿದೀವಿ. ಅದೇ ರೀತಿ ನ್ಯಾಷನಲ್ ಲೆವೆಲ್ ಅಂದ್ರೆ ಭಾರತ ಭಾರತದ ತಂಡದಲ್ಲಿ ಆಡಿರುವಂತಹ ಐದು ತಂಡದ ಆಟಗಾರರು ಗಂಗಾವತಿಯಲ್ಲಿ ಬರ್ತಾ ಇದ್ದಾರೆ. ಅವರಿಗೆ ಫೈನಲ್ ಏನು ಇರ್ತೈತಿ, ಫೈನಲ್ ಕಪ್ ಏನ್ ಫೈನಲ್ ಡೇ ಇರ್ತೈತಿ, ಇಪ್ಪತ್ನಾಲ್ಕನೇ ತಾರೀಕು ಫೈನಲ್ ಇರುತ್ತೆ ವೀಲ್ ಚೇರ್ ಕ್ರಿಕೆಟ್. ಅವತ್ತು ಅವರಿಗೆ ನಾವು ಒಂದು ಆ, ಸನ್ಮಾನವನ್ನ ಕೈಗೊಂಡಿದ್ವಿ. ಅವರು ಕೂಡ ಬರ್ತಾರೆ, ಅವರು ಕೂಡ ಇಲ್ಲಿ ಈ ಒಂದು ಕ್ರೀಡೆಗೆ ಭಾಗವಹಿಸ್ತಾ ಇದ್ದಾರೆ ಸರ್.
ಚಾರಿಟಬಲ್ ಟ್ರಸ್ಟ್ ವತಿಯಿಂದ ನಾವು ಇಲ್ಲಿ ಆ, ಕಿಷ್ಕಿಂದ ಕಿಷ್ಕಿಂದ ಕಿಂಗ್ ದಿವ್ಯಾಂಗ ಸ್ಪೋರ್ಟ್ಸ್ ಅಕಾಡೆಮಿ ವತಿಯಿಂದ ಹಮ್ಮಿಕೊಂಡಿದ್ದೇವೆ ರಾಜ್ಯ ಮಟ್ಟದ ಇದು wheel chair cricket ಚಾಂಪಿಯನ್ಶಿಪ್ಪನ್ನು.
ಕಿಷ್ಕಿಂದ ಕಿಂಗ್ಸ್ ದಿವ್ಯಾಂಗ ಸ್ಪೋರ್ಟ್ಸ್ ಅಕಾಡೆಮಿ ವಿಕಲ wheel chair cricket champion
ಉದ್ಘಾಟನೆಯಾಗಿ ಶಿವರಾಜ್ ತಂಗಡಗಿ, ಕೊಪ್ಪಳ ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಶಾಸಕರು, ಕನಕಗಿರಿ ವಿಧಾನಸಭಾ ಕ್ಷೇತ್ರ.
Shri Rajashekhar Hitnal ಹ್ಮ್
ಇವೆಲ್ಲ ಇವರು Rajashekhar Hitnal, Koppal Lok Sabha ಸದಸ್ಯರು, ಸಂಸದರು, ಗಾಲಿ ಜನಾರ್ದನ್ ರೆಡ್ಡಿ, ಶಾಸಕರು, ಗಂಗಾವತಿ ವಿಧಾನಸಭಾ ಕ್ಷೇತ್ರ, ಪರಣ್ಣ ಮುನವಳ್ಳಿ, ಮಾಜಿ ಶಾಸಕರು, ಎಚ್ ಆರ್ ಶ್ರೀನಾಥ್, ಮಾಜಿ ಲೋಕಸಭಾ ಸಂಸದರು, ಎಂ ನಾಗಪ್ಪ, ಮಾಜಿ ಸಚಿವರು, ದಡೇಸೂರು ಶ್ರೀ ದಡೇಸೂರು ಬಸವರಾಜ್, ಮಾಜಿ ಶಾಸಕರು, ಶ್ರೀ ಇಕ್ಬಾಲ್ ಅನ್ಸಾರಿ, ಮಾಜಿ ಸಚಿವರು, ಕೇಸರಟ್ಟಿ ವೀರಪ್ಪ, ಮಾಜಿ ಶಾಸಕರು, ಕನಕಗಿರಿ, ಶ್ರೀ ಸಾಲೋಣಿ ನಾಗಪ್ಪ, ಮಾಜಿ ಶಾಸಕರು, ವೆಂಕಟೇಶ್ ದೇಶಪಾಂಡೆ, ಹಿರಿಯ ನಾಗರಿಕರು ಹಾಗೂ ವಿಕಲಚೇತನ ಸಬಲೀಕರಣ ಇಲಾಖೆ ಕೊಪ್ಪಳ, ಆ, ವಿಠಲ್, ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ ಕೊಪ್ಪಳ, ನೇತ್ರಾಜಿ, ಅಧ್ಯಕ್ಷರು, ಮಾರ್ಕ್ kids school Gangavathi, doctor G Chandrappa, Kishkindha P U college Gangavathi ಇವು ಆ, ಅಧ್ಯಕ್ಷರು.
ಸಂಸದರು. ಅಧ್ಯಕ್ಷರು
ಇವರೆಲ್ಲ ಕೂಡ ನಮ್ಮ
ಇನ್ನ ಇದ್ದಾನೆ ಆ ಇದು ಆಸಿಫ್ ಹುಸೇನ್ ಅಂತಂತಂದು ಯುವ ಕಾಂಗ್ರೆಸ್ ಸಂಘಟನೆ ಅವರೆಲ್ಲ.
ಅಲ್ಲ, ಇವ್ರು ಎಷ್ಟು ಅವರೆಲ್ಲ ಮುಂದೆ ಬರ್ತಾರೆ. ಇವರೆಲ್ಲ ನಮ್ಮ ಕಾರ್ಯಕ್ರಮಕ್ಕಾಗಿ ಬರ್ತಾ ಇದ್ದಾರೆ. ಉದ್ಘಾಟನೆ ಮತ್ತು ಕಾರ್ಯಕ್ರಮ ನಡೆಸಿಕೊಟ್ಟು.
ಎಲ್ಲಿ ನಡೀತೈತಪ್ಪ ಇದು?
ಇದು A P M C C B S ತಾಲೂಕು ಕ್ರೀಡಾಂಗಣದಲ್ಲಿ ನಡೆದಿದೆ ಸರ್.
hmm C B S taluk ಕ್ರೀಡಾಂಗಣ, ಎ ಪಿ ಎಂ ಸಿ ಗಂಗಾವತಿ.
ಗಂಗಾವತಿ ತಾಲೂಕು, ಕನಕಗಿರಿ, ಕಾರಟಗಿ, ಏ, ಕೊಪ್ಪಳ ತಾಲೂಕು, ಈ ನಾಲ್ಕು ತಾಲೂಕಿನ ಎಲ್ಲ ಗ್ರಾಮದ ವಿಕಲಚೇತನರು ಆ, ಮತ್ತು ಬೇರೆ ಜಿಲ್ಲೆ ಮೈಸೂರು, ಬೆಂಗಳೂರು, ಬೆಳಗಾವಿ, ಮ- ಮಂಡ್ಯ, ಕೊಪ್ಪಳ, ಈ ಇನ್ನೂ ಇತರ ಜಿಲ್ಲೆಗಳಿಂದ ವಿಕಲಚೇತನರು ಈ ಒಂದು ಕ್ರೀಡೆ ಯಾವುದಪ್ಪ ಅಂದರೆ ವೀಲ್ ಚೇರ್ ಕ್ರಿಕೆಟ್ ಮತ್ತು ಸಿಟ್ಟಿಂಗ್ ಕ್ರಿಕೆಟ್ಗೆ ಆಟ ಆಡಲು ಭಾಗವಹಿಸಲು ಬರ್ತಿದ್ದಾರೆ. ಮತ್ತು ಈ ಒಂದು ಯೋಜನೆಯನ್ನು, ಈ ಒಂದು ಕ ಆಯೋಜನೆಯನ್ನು ಕನಸು ನನಸು ಚಾರಿಟಬಲ್ ಟ್ರಸ್ಟ್ ಫಾರ್ ದಿವ್ಯಾಂಗರು ಮತ್ತು ಆ, ದ- ದಿವ್ಯಾಂಗ ಮೈತ್ರಿ ಸ್ಪೋರ್ಟ್ಸ್ ಅಕಾಡೆಮಿ ತುಮಕೂರು, ಆ, In Wheelchair Cricket of Control in Bengaluru, Karnataka ಇವರ ಆಶ್ರಯ ಯೋಜನೆಯಡಿಯಲ್ಲಿ ಆಯೋಜಿಸಲಾಗಿದೆ. ಕಿಷ್ಕಿಂದ ಕಪ್ ಲೆದರ್ ಬಾಲ್ ಹಾಗೂ ಸಿಟ್ಟಿಂಗ್ ಕ್ರಿಕೆಟಲ್ಲಿ ಲೆದರ್ ಟೆನ್ನಿಸ್ ಬಾಲನ್ನು ಯೂಸ್ ಮಾಡ್ತದೆ. ಈ ವೀಲ್ಚೇರ್ ಕ್ರೀಡೆ ಮಾತ್ರ ಲೆದರ್ ಬಾಲ್ ಯೂಸ್ ಮಾಡುತ್ತೇವೆ. ಓಕೆ, ಈ ಒಂದು ಈ ಒಂದು ಕ್ರೀಡೆಯನ್ನು ಸಿ ಬಿ ಎಸ್ ತಾಲೂಕು ಕ್ರೀಡಾಂಗಣ ಗಂಗಾವತಿಯಲ್ಲಿ ಆಯೋಜಿಸಲಾಗಿದೆ.
ಎಷ್ಟು ಟೀಮ್ ಬರ್ತಾವೆ?
ಇದರ ಹತ್ತು ಟೀಮ್ ಬರ್ತದೆ.
ಹ್ಞೂ.
ಇದರಲ್ಲಿ ಇದು ವಿಶೇಷ, ಇದರ ಒಂದು ಉದ್ದೇಶ ಏನಪ್ಪ ಅಂದರೆ ದಿವ್ಯಾಂಗ ಕ್ರೀಡಾಪಟುಗಳ ಅವಕಾಶ, ಪ್ರೋತ್ಸಾಹ ಮತ್ತು ಗೌರವ. ರಾಜ್ಯ ಅನೇಕ ಜಿಲ್ಲೆಗಳ ದಿವ್ಯಾಂಗ ಆಟಗಾರರು ಪಾಲ್ಗೊಳ್ಳುವ ಕ್ರೀಡಾ ಉತ್ಸವ ಯಶಸ್ವಿಯಾಗಲು ನಿಮ್ಮ ಬೆಂಬಲ ಮತ್ತು ಪತ್ರಿಕಾ ಪ್ರಕಟಣೆ ಅತ್ಯವಶ್ಯಕ ಇರುತ್ತದೆ. ಆದ ಕಾರಣ ಪತ್ರಿಕಾ ಉದ್ಯಮ ಎಲ್ಲ ಕಾರ್ಯಕರ್ತರಲ್ಲಿ ವಿನಂತಿಸಿಕೊಳ್ಳುತ್ತೇನೆಂದರೆ, ನಮ್ಮನ್ನು ಪ್ರೋತ್ಸಾಹಿಸಿ ನಮ್ಮ ಈ ಒಂದು ಕ್ರೀಡೆಯನ್ನು ಯಶಸ್ವಿಗೊಳಿಸಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ಸೇರಿ ಈಗ ಮೂರು ವರ್ಷ ಆಯಿತು.
ಹ್ಞೂ.
ಈ ಮೂರು ವರ್ಷದಲ್ಲಿ ನಾ ಮೂರು ಇಂಟರ್ನ್ಯಾಷ್ನಲ್ಲು ಮತ್ತು ಉಳ್ಕಿದ್ದೆಲ್ಲ ಸ್ಟೇ ಒಂದು ಐದಾರು ಸ್ಟೇಟ್ಸ್ಗಳಲ್ಲಿ ಆಡಿದ್ದೀನಿ.
ಮೂರು ಇಂಟರ್ನ್ಯಾಷನಲ್ ಆಡಿಯಾ?
ಹಾಂ, ಸ್ಟೇಟ್ ಆಡಿದ್ದೀನಿ ಸರ್, ನ್ಯಾಷ್ನಲ್ ಆಡಿದ್ದೀನಿ. ಮತ್ತು ನಾನು ಫಸ್ಟ್ ಪ್ರಪ್ರಥಮ ಬಾರಿಗೆ ತಮಿಳ್ನಾಡಲ್ಲಿ ಡೇ ಆ್ಯಂಡ್ ನೈಟ್ ಟೆಸ್ಟ್ ಮ್ಯಾಚಲ್ಲಿ ಓಪ್ನ ಓಪ್ನಿಂಗ್ ಬ್ಯಾಟ್ಸ್ಮನ್ ಆಗಿ, ವೀಲ್ಚೇರ್ ಕ್ರಿಕೆಟಲ್ಲಿ ಓಪ್ನಿಂಗ್ ಬ್ಯಾಟ್ಸ್ಮನ್ ಆಗಿ ಆಡಿದ್ದೀನಿ. ಮತ್ತು ಈ ಪರ್ಪಲ್ ಪೇಸ್ಟ್ ಇಂಟರ್ನ್ಯಾಷನಲ್ ಮ್ಯಾಚಸ್ ಅಂದರೆ ಗೋವಾದಲ್ಲಿ, ಅಲ್ಲಿ ಕೂಡ ಕರ್ನಾಟಕ ಟೀಮ್ ಪರವಾಗಿ ಕೂಡ ಅಲ್ಲಿದ್ದು ಆಡಿದ್ದೀನಿ. ನಾನು ಆಡ್ ಆಡೋಕೆ ಬಂದು ಮೂರು ವರ್ಷ ಆಯಿತು. ಅದರಲ್ಲಿ ನಾನು ಕೊಪ್ಪಳದಲ್ಲಿ ಟೀಮ್ ಆಡಿ ಕೊಪ್ಪಳದಲ್ಲಿ ಆಡಿಸ್ಬೇಕಂತಂದು ನಮ್ಗೆ ತುಂಬ ದಿನದ ಆಸೆ. ಅದರಿಂದ ಬ ನಮಗೆ ಪರಿಚಯ ಆಗಿದ್ದಂದ್ರೆ ಅಶೋಕಣ್ಣ. ಅಶೋಕಣ್ಣಿಂದ ಕರ್ಕೊಂಡು ನಾವು ಗಂಗಾವತಿಯಲ್ಲಿ ಟೀಮ್ ಮಾಡಿ ಗಂಗಾವತಿಯಿಂದ ಈಗ ಪ್ರ ಮೊದಲ ಬಾರಿಗೆ ಕಿಷ್ಕಿಂಧದಲ್ಲಿ ಮೊದಲ ಬಾರಿಗೆ ನಾವು ವೀಲ್ಚೇರ್ ಕ್ರಿಕೆಟನ್ನು ಆಡ್ಸಕತ್ತೀವಿ. ನಿಮ್ಮ ನಿಮ್ಮ ಬೆಂಬಲ ಒಂದು ಸ್ವಲ್ಪ ನಮಗೆ ಸಹಾಯ ಸ್ವಲ್ಪ ಸಿಕ್ಕರೆ ನಾವು ವೀಲ್ಚೇರಲ್ಲಿ ಇಲ್ಲ ಹ್ಯಾಂಡಿಕ್ಯಾಪ್ಟಲ್ಲಿ ಒಂದು ಇತಿಹಾಸನ ಸೃಷ್ಟಿ ಮಾಡ್ತೀವಿ ಅಂತ ನಾವು ಇಷ್ಟು ಭರವಸೆ ಹೇಳ್ತೀವಿ. ಅದಕ್ಕೆ ನಿಮ್ಮ ಕಡೆಯಿಂದ ನಮ್ಗೆ ನಮಗೆ ಒಂದು ಸಣ್ಣ ಸಹಾಯ ಬೇಕು.
ಮೂರು ಇಪ್ಪತ್ತೈದರವರೆಗೆ ನಡೆಯುವಂಥ ಸಿಟ್ಟಿಂಗ್ ಕ್ರಿಕೆಟು ಮತ್ತು ವೀಲ್ ಚೇರ್ ಕ್ರಿಕೆಟಿಗೆ ಇವತ್ತು ನಮ್ಮ ಗಂಗಾವತಿಯಲ್ಲಿ ನಡೆಯೋದು ಭಾಳ ಸಂತೋಷದ ವಿಷಯ. ಯಾಕಂದರೆ ರಾಜ್ಯ ಮಟ್ಟದ್ದು ಸುಮಾರು ವರ್ಷಗಳಿಂದ ನಾವು ವಿಕಲಚೇತನರು ಕೂಡಿ ಯಾವುದೇ ಒಂದು ಕಾರ್ಯಕ್ರಮ ನಡೆಯಲಾರದ ಒಂದು ಆ ಒಂದು ಕೊರತೆ ಇತ್ತು. ಈ ಕೊರತೆಯನ್ನು ಇವತ್ತು ರಾ ಕ್ರಿಕೆಟು ಮತ್ತು ಇದೇನು ವೀಲ್ ಚೇರ್ ಕ್ರಿಕೆಟ್ನಿಂದ ನಮಗೆ ಇವತ್ತು ಗಂಗಾವತಿಯಲ್ಲಿ ವಿಕಲಚೇತನರ ಸಂಭ್ರಮಾಚರಣೆ ಕೂಡ ನಾವು ಆ ಆಚರಣೆ ಮಾಡ್ತೀವಿ ಅಂತ ಕೂಡ ಭಾಳ ಸಂತೋಷದ ವಿಷಯವನ್ನು ಕೂಡ ನಾನು ತಿಳಿಸ್ತೇನೆ. ಯಾಕಂದರೆ ಇದರಲ್ಲಿ ಎಲ್ಲರೂ ನಮ್ಮ ವಿಕಲಚೇತನರು ಈ ಗಂಗಾವತಿ ಜಿಲ್ಲಾ ಮತ್ತು ಹಳ್ಳಿ ಪ್ರತಿಯೊಂದು ಕೂಡ ಎಲ್ಲರೂ ಇದಕ್ಕೆ ಸಾಥ್ ಕೊಡ್ತಾರೆ. ಮತ್ತು ಇದರಲ್ಲಿ ನಮಗೆ ಜಿಲ್ಲಾ ಉಸ್ತುವಾರಿಯಾಗಿರ್ಬೋದು, ಗಂಗಾವತಿ ಶಾಸಕರಾಗಿರ್ಬೋದು ಮತ್ತು ಗಂಗಾವತಿ ಅಲ್ಲ ಕೊಪ್ಪಳ ಶಾಸಕರಾಗಿರ್ಬೋದು, ಲೋಕಸಭೆ ಕೊಪ್ಪಳ ಸ ಚಂದ್ರಶೇಖರ್ ಹಿಟ್ನಾಳ್ ಲೋಕಸಭೆ ಸದಸ್ಯರಾಗಿರ್ಬೋದು, ಮತ್ತು ಎಂ ಎಲ್ ಸಿ ಆಗಿರ್ಬೋದು, ಪ್ರತಿಯೊಂದು ಉದ್ಯಮಿಗಳಾಗಿರ್ಬೋದು, ಮಾಜಿ ಎಮ್ ಎಲ್ ಎಗಳಾಗಿರ್ಬೋದು, ಮಾಜಿ ಜಿಲ್ಲಾ ಪಂಚಾಯತಿ ಸದಸ್ಯರಾಗಿರ್ಬೋದು, ಅಧ್ಯಕ್ಷರಾಗಿರ್ಬೋದು, ಎಲ್ಲರ ಸಹಕಾರದೊಂದಿಗೆ ನಾವು ಇವತ್ತು ಗಂಗಾವತಿಯಲ್ಲಿ ಸಿ ಬಿ ಎಸ್ ಕಲ್ಯಾಣ ಕ್ರೀಡಾಂಗಣದಲ್ಲಿ ಇವತ್ತು ನಾವು ಏರ್ಪಡ ಏರ್ಪಡಿಸಿರ್ತೇವೆ.
ರಾಷ್ಟ್ರೀಯ.
ಅದಕ್ಕಾಗಿ ಎಲ್ಲರೂ ನಮ್ಮ ಗಣ್ಯ ವ್ಯಕ್ತಿಗಳು, ವಿಕಲಚೇತನರು ಮತ್ತು ಪತ್ರಿಕೆ ಮಾಧ್ಯಮದವರು ಮತ್ತು ಎಲ್ಲ ಇಲಾಖೆಯವರು ಮತ್ತು ಪೊಲೀಸ್ ಇಲಾಖೆದವರು, ಲಾಯರು ಎಲ್ಲರೂ ಬಂದು ಇದಕ್ಕೆ ಈ ನಮ್ಮ ಆಟವನ್ನು ನೋಡ್ಬೇಕು. ಯಾಕಂದ್ರೆ ನಾರ್ಮಲ್ ಆಟ ನೋಡಿ ನೀವು ಖುಷಿ ಪಡ್ತೀರಿ ಟಿ ವಿಯಲ್ಲಿ ಎಲ್ಲ, ಇದು ಲೈವ್ ಆಗಿ ಅಲ್ಲ, ಇದು ಇದು ನಮ್ಮ ಗಂಗಾವತಿಯಲ್ಲಿ ಸಿ ಬಿ ಎಸ್ ಕಲ್ಯಾಣ ಮಂಟಪದಲ್ಲಿ ಕಣ್ಣು ತುಂಬ ನೋಡಿ, ಕಣ್ಣು ತುಂಬ ನೋಡಿ ಇದನ್ನ ಸಂತೋಷ ಪಡಿಸ್ಬೇಕು, ಪ್ರೋತ್ಸಾಹಿಸ್ಬೇಕು. ನಮ್ಮ ಇಡೀ ಕರ್ನಾಟಕದಲ್ಲಿ ನಮ್ಮ ಗಂಗಾವತಿ ಪ್ರಥಮ ಬಾರಿಗೆ ರಾಜ್ಯದ ಮಟ್ಟದ ಇವತ್ತೇನು ವೀಲ್ ಚೇರ್ ಕ್ರಿಕೆಟ್ ಏನು ಎಲ್ಲರೂ ಬಂದು ಇದಕ್ಕೆ ನೋಡಿ ಪ್ರೋತ್ಸಾಹಿಸಿ ಸಂತೋಷ ಪಡಬೇಕು, ಯಶಸ್ವಿ ಮಾಡಬೇಕೆಂದು ನಾನು ಹುಲಗಪ್ಪ ಕಾಗೆಯವರಲ್ಲಿ ತಮ್ಮಲ್ಲಿ ಮನವಿ ಮಾಡಿ.
ಕರ್ನಾಟಕದಲ್ಲಿ ಮೊಟ್ಟ ಮೊದಲನೆಯದಾಗಿ ಇಡೀ ಒಂದು ದಿವ್ಯಾಂಗರ ಕಿಷ್ಕಿಂದ ಕಿಂಗ್ಸ್ ದಿವ್ಯಾಂಗರ ಅಕಾಡೆಮಿ ವತಿಯಿಂದ ಹಾಗೂ ವಿವಿಧ ವಿಕಲಚೇತನ ಸಂಘಟನೆಯ ಒಂದು ಅಡಿಯಲ್ಲಿ ಗಂಗಾವತಿ ತಾಲೂಕಿನಲ್ಲಿ ಮೊಟ್ಟ ಮೊದಲನಾಗಿ ಸಿಟ್ಟಿಂಗ್ ವೀಲ್ಚೇರ್ ಒಂದು ಕ್ರಿಕೆಟ್ ಪಂದ್ಯಾವಳಿಯನ್ನು ನಡೀತಾ ಇದೆ. ಈ ಒಂದು ವಿಶೇಷವಾಗಿ ಇವತ್ತೇನು ವಿಕಲಚೇತನರು ಬೇರೆ ಅಂಗವಿಕಲರಲ್ಲ, ಇವತ್ತು ನಾರ್ಮಲ್ ಕ್ರಿಕೆಟ್ ಅನ್ನು ಆಡ್ತಾ ಇದ್ದಾರೆ. ಅದರಲ್ಲಿ ನಮ್ಮ ವಿಕಲಚೇತನರು ಕೂಡ ಒಂದು ಇಡೀ ನಮ್ಮ ಅಶೋಕ್ ಇರ್ಬೋದು, ಆ ತಂಡ ಈಗಾಗಲೇ ರಾಜ್ಯ ಮಟ್ಟದಲ್ಲಿ, ಅಂತಾರಾಜ್ಯ ಮಟ್ಟದಲ್ಲಿ ಕೂಡ ಹೋಗಿ ಯಶಸ್ವಿಯಾಗಿ ಅಲ್ಲಿ ಸಾಧನೆ ಮಾಡಿ ಕರ್ನಾಟಕ ತಂಡದಿಂದ ಭಾಗವಹಿಸಿ ಆ ಪ್ರಥಮ ದ್ವಿತೀಯ ಸ್ಥಾನವನ್ನು ಕೂಡ ಪಡೆದುಕೊಂಡು ಬಂದಿದೆ. ಆ ನಿಟ್ಟಿನಲ್ಲಿ ಕೂಡ ಇವತ್ತು ಇದೇ ದಿನಾಂಕ ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ಮೂರು ನಾಲ್ಕು ದಿನಗಳ ಕಾಲ ಗಂಗಾವತಿ ನಗರದಲ್ಲಿ ಇಡೀ ಕೊಪ್ಪಳ ಜಿಲ್ಲೆಯ ಎಲ್ಲ ವಿಕಲಚೇತನ ಸಂಘಟನೆಯ ಮುಖಂಡರು, ಎಲ್ಲ we are W, M R W ಮತ್ತು ಎಲ್ಲ ವಿಕಲಚೇತನ ಕಲ್ಯಾಣಾಧಿಕಾರಿಗಳಿರ್ಬೋದು, ಎಲ್ಲರೂ ಬಂದು ಭಾಗವಹಿಸಿ ಈ ಒಂದು ತಂಡದಲ್ಲಿ ತಾವೆಲ್ಲರೂ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು. ಅದೇ ರೀತಿ ಇವತ್ತೇನು ಅನುಮಾನಿಸಿದ ನಾಡಿನಲ್ಲಿ ಇಂತಹ ಒಂದು ವಿಕಲಚೇತನರ ದಿವ್ಯಾಂಗರ ಕ್ರಿಕೆಟ್ ಪಂದ್ಯಾವಳಿ ನಡೀತಾ ಇದೆ, ನಮಗೆಲ್ಲರಿಗೂ ಕುತೂಹಲಕಾರಿ. ಅಂತ ಒಂದು ಎಲ್ಲ ನಗರದ ಹಿತೈಷಿಗಳು, ಮಾಜಿ ಶಾಸಕರು ಮತ್ತು ಹಾಲಿ ಶಾಸಕರು, ಸಂಸದರು ಮತ್ತು ಎಲ್ಲ ಅಭಿಮಾನಿಗಳು, ಗಂಗಾವತಿ ನಗರದ ಕೊಪ್ಪಳ ಜಿಲ್ಲೆಯ ಎಲ್ಲ ಅಭಿಮಾನಿಗಳು ಇಂತಹ ಒಂದು ದಿವ್ಯಾಂಗರ ಕ್ರಿಕೆಟ್ ಪಂದ್ಯಾವಳಿಯಲ್ಲಿ ತಾವು ಒಂದು ಭಾಗವಹಿಸಿ ನೋಡಿ ನಮಗೆಲ್ಲ ಪ್ರೋತ್ಸಾಹ, ಸಹಕಾರ, ಸಹಾಯ ತಮ್ಮ ಹೀಗೆ ಇರಲಿ. ಈ ಈ ಒಂದು ವಿಕಲಚೇತನರಿಗೆ ಅನುಕಂಪ ಬೇಡ, ಅವಕಾಶವನ್ನು ತಾವೆಲ್ಲರೂ ಕೊಡಬೇಕನ್ನೋ ದೃಷ್ಟಿಯಿಂದ ಇಟ್ಕೊಂಡು ಇಡೀ ಕೊಪ್ಪಳ ಜಿಲ್ಲೆಯ ಎಲ್ಲ ವಿಕಲಚೇತನರು ಈ ಒಂದು ಕ್ರೀಡಾಕೂಟವನ್ನು ನೋಡಿ ಯಶಸ್ವಿಗೊಳಿಸಬೇಕು. ಇವತ್ತೇ ನಮ್ಮೆಲ್ಲ ಅಶೋಕ್ ಯಾರು ಡಂಬಾರ್ ಅವರ ನೇತೃತ್ವದಲ್ಲಿ ಏನ್ ಸತತವಾಗಿ ಪಾಪ ಅವರು ಒಂದು ವಾರ ತಿಂಗಳಿಂದ ಇಲ್ಲಿ ನಮ್ಮ ಜಿಲ್ಲೆಯಲ್ಲಿ ನಡಿಬೇಕು, ತಾಲೂಕಿನಿಂದ ನಡಿಬೇಕಂತೇಳಿ ನಮ್ಮೆಲ್ಲರನ್ನ ಒಗ್ಗೂಡಿಸಿ ಇವತ್ತೇನು ನಡೀತಾ ಇದೆ, ನಾವು ಕೂಡ ಅವ್ರ ಜೊತೆ ಸದಾ ಬೆಂಬಲವಾಗಿ ನಿಂತು ಇಡೀ ಗಂಗಾವತಿಯಲ್ಲಿ ನಡೆಯುವ ಕ್ರಿಕೆಟ್ ಪಂದ್ಯಾವಳಿಗೆ ಸಹಕಾರವನ್ನು ನೀಡಿ ಅವರಿಗೆ ಯಶಸ್ವಿ ಮಾಡಿಕೊಡ್ತೀವಿ ಅಂತೇಳಿ ನನ್ನ ಎರಡು ಮಾತು ಮುಗಿಸ್ತೇನೆ.
ಸ್ವಾಗತ ಕೋರ್ತಾ ಮತ್ತು ಇಡೀ ನಮ್ಮ ಗಂಗಾವತಿ ತಾಲೂಕು ಇಡೀ ರಾಜ್ಯ ಮಟ್ಟ ಅಲ್ಲ, ರಾಷ್ಟ್ರ ಮಟ್ಟದಲ್ಲಿ ಹೆಸರು ಮಾಡಲಿ ಅಂತೇಳಿ ಈ ಮೂಲಕ ನಾನು ಎಲ್ಲ ವಿಕಲಚೇತನರ ಪರವಾಗಿ ಶುಭ ಹಾರೈಸ್ತು. ಅದೇ ರೀತಿಯಾಗಿ ನಮ್ಮ ಟಿ ವಿ ಟಿ ವಿ ಮಾಧ್ಯಮದವರು, ಪತ್ರಿಕೆ ಪತ್ರಿಕೆ ಮಾಧ್ಯಮದವರು ಕೂಡ ಇದಕ್ಕೆ ಸಹಕಾರ ನೀಡಿ ರಾಜ್ಯ ಮಟ್ಟದಲ್ಲಿ ನಮ್ಮ ವಿಷಯಗಳನ್ನು ಪ್ರಸ್ತಾಪ ಮಾಡಿ ಒಂದು ಗಂಗಾವತಿ ನಗರ ಮತ್ತು ಹನುಮನ ಹುಟ್ಟಿರ್ತಕ್ಕಂಥ ನಗರವನ್ನು ಹೆಚ್ಚು ಹೆಚ್ಚು ಪ್ರಸಾರ ಮಾಡಲಿ ಅಂತೇಳಿ ಈ ಮುಖಾಂತರ ನಾನು ಶುಭ.